ಆಸೀನರಾಗಿರ್ತಕ್ಕಂಥ ತಾಲೂಕು ದಂಡಾಧಿಕಾರಿಗಳು ಆಗಿರ್ತಕ್ಕಂಥ ಗೀತಾ ಮೇಡಮ್ ಅವರೇ ಹಾಗೂ ತಾಲೂಕು ಯುವ ಆಗಿರ್ತಕ್ಕಂಥ ಸರ್ವೇಶ್ ಸರ್ ಹಾಗೂ ನಮ್ಮ ಆಯುಕ್ತರಾಗಿರ್ತಕ್ಕಂಥ ಶೇಖರ್ ಸರ್ ಹಾಗೂ ನಗರಸಭಾ ಅಧ್ಯಕ್ಷರಾಗಿರ್ತಕ್ಕಂಥ ಶಿವಣ್ಣನವರೇ ಹಾಗೂ ಏನು ಪ್ರೌಢಶಾಲಾ ಶಿಕ್ಷಕರ ಯಜಮಾನರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ವಿ ಜ್ಞಾನಶೇಖರ್ ಸರ್ ಅವರೇ ಮತ್ತು ಮುನ್ರಾಜ್ ಅವರೇ, ಆನಂದ್ ಅವರೇ ಹಾಗೂ ಪಿ ನಾಗರಾಜ್ ಸರ್ ಅವರೇ ಹಾಗೂ ಬಗರ್ಕುಂನ ಮೆಂಬರ್ ಆಗಿರ್ತಕ್ಕಂಥ ಉಪಾಧ್ಯಕ್ಷರಾಗಿರ್ತಕ್ಕಂಥ ಜಮೀರ್ ಕೃಷ್ಣಪ್ಪ ಅವರೇ, ಸಂಘಟಕರಾಗಿರ್ತಕ್ಕಂಥ ಮೆಕ್ಯಾನಿಕ್ ಶ್ರೀನಾಥ್ ಅವರೇ ಹಾಗೂ ನಮ್ಮ ಮತ್ತೊಬ್ಬ ಸಂಘಟಕರಾಗಿರ್ತಕ್ಕಂಥ ವಿಜಯಣ್ಣವರೇ ಹಾಗೂ ತೀವ್ರ ಸತೀಶಣ್ಣವರೇ, ಇನ್ನೂ ಸಾಕಷ್ಟು ಜನ ಇದ್ದೀರಿ, ಬೈಕೊಳ್ಳೋಕೆ ಹೋಗ್ಬೇಡಿ. ಎಲ್ಲ ನನ್ನ ಕುಟುಂಬ ವರ್ಗದವರೇ ಹಾಗೂ 5ನೇ ತಾರೀಕು ಬಾಬು ಜಗಜೀವನ್ ರಾಮ್ ಏನು ಜಯಂತಿಯನ್ನು ಹಾಗೂ ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡಲಿಕ್ಕೆ ಎಲ್ರಿಗೂ ಸ್ವಲ್ಪ ಆಶ್ಚರ್ಯ ಆಗಿರ್ಬೋದು. ನೆಕ್ಸ್ಟ್ ಮಂತ್ 14 5 ಇದೆಯಲ್ಲ, ಆದಷ್ಟು ಬೇಗ ಕರೆದಿದ್ದೀರ ಅಂತ. ಅದರ ಮಧ್ಯೆ ಏನಾದರೂ ಭಿನ್ನಾಭಿಪ್ರಾಯಗಳು ಬಂದರೆ ಸರಿಪಡಿಸ್ಕೊಳ್ಳೋದು ಉದ್ದೇಶದಿಂದ ಕುಟುಂಬ ಅಂತಂದ್ಮೇಲೆ ಸಾಕಷ್ಟು ವಿಚಾರ ಬರ್ತಾ ಇರ್ತವೆ, ಒಂದು ತಾಲೂಕು ಅಂದಮೇಲೆ ಸಾಕಷ್ಟು ವಿಚಾರ ಬರ್ತಾ ಇರ್ತವೆ. ಅದ್ರ ಮಧ್ಯೆ ಏನೇ ಭಿನ್ನಾಭಿಪ್ರಾಯಗಳು ಕೂಡ ಕೂತು ಸರಿಪಡಿಸ್ಕೊಳ್ಳೋ ಕಾರಣಕ್ಕೋಸ್ಕರವಾಗಿ ತಾಲೂಕು ಮಟ್ಟದ ಅಧಿಕಾರಿಗಳನ್ನ ಕರೆದು ಇವತ್ತು ಪೂರ್ವಭಾವಿ ಸಭೆಯನ್ನ ಇವತ್ತು ಏರ್ಪಡಿಸಿದ್ವಿ. ತಮ್ಮ ಸಲಹೆಗಳನ್ನ ಇವತ್ತು ತಮ್ಮ ಕೊಟ್ಟಿರ್ತಕ್ಕಂಥ ಅಮೂಲ್ಯವಾದ ಸಲಹೆಗಳನ್ನ ನಾವೇನು ಸ್ವೀಕಾರ ಮಾಡ್ಕೊಂಡಿದೀವಿ, ಖಂಡಿತವಾಗ್ಲೂ ಚಾಚು ತಪ್ಪದೆ ಇದನ್ನ 100% ನೆರವೇರಿಸ್ತೀವಿ ಅನ್ನೋ ಒಂದು ಭರವಸೆ ಮೇರೆಗೆ ನಾನು ಇವತ್ತು ನಿಮ್ಗೆ ಮಾತು ಕೊಡ್ತಾ ಇದ್ದೀನಿ. ಸೊ ಅದೇ ರೀತಿ 5ನೇ ತಾರೀಕು ಏನು ಮುಖಂಡರ ಜೊತೆ ಚರ್ಚೆ ಮಾಡಿ ಏನು ತಾಲೂಕು ಮಟ್ಟದ ಒಂದು ಸಭೆಯನ್ನ ಸಾರಿ ಒಂದು ಪೂಜೆಯನ್ನ ಮಾಡಬೇಕು, ಒಂದು ಇದನ್ನು ಮಾಡಬೇಕು ಅನ್ನೋದನ್ನ ಮಾತುಕತೆ ಮಾಡಿ ಅದನ್ನು ತಮಗೆ ಇಂಟಿಮೇಟ್ ಮಾಡ್ತೀವಿ. ತದನಂತರ 14ನೇ ತಾರೀಕು ಅಂಬೇಡ್ಕರ್ ಜಯಂತಿಯನ್ನ ಈಗಾಗಲೇ ಎಲ್ಲ ಅಧಿಕಾರಿ ವರ್ಗದವರು ಕೂಡ ಸೂಚನೆಯನ್ನ ಕೊಟ್ಟಿದ್ದೀನಿ. ಪಂಚಾಯಿತಿ ಮಟ್ಟದಲ್ಲಿ ಎಲ್ಲ ಪಂಚಾಯಿತಿಗಳಲ್ಲಿ ಕೂಡ ಪೂಜೆ ಮಾಡಲಿಕ್ಕೆ ಮತ್ತು ಫೋಟೋ ಇಟ್ಟು ಪೂಜೆ ಮಾಡಲಿಕ್ಕೆ ಕೂಡ ಸೂಚನೆಯನ್ನ ಆಗಲೇ ಕೊಟ್ಟಿದ್ದೀನಿ. ಈಗಾಗಲೇ ಎಲ್ಲ ಪಂಚಾಯತಿಗೆ ಹೊಸ ಫೋಟೋವನ್ನ ಕೂಡ ಅದನ್ನ ಯಾವ ರೀತಿ ಮಾಡಬೇಕು ದೊಡ್ಡ ಮಟ್ಟಕ್ಕೆ ಅನ್ನೋದನ್ನ ಕಳಿಸಿದ್ವಿ. ತದನಂತರ ಶಾಲಾ ಕಾಲೇಜುಗಳಲ್ಲಿ ಕೂಡ 14ನೇ ತಾರೀಕು ಯಾವ ರೀತಿ ಪೂಜೆ ಇಟ್ಟು ಪೂಜೆ ಮಾಡ್ಬೇಕು ಅನ್ನೋದು ಕೂಡ BM ಮುಖಾಂತರ ಒಂದು ಸೂಚನೆಯನ್ನು ಕೊಟ್ಟಿದ್ದೀವಿ. ತದನಂತರ ಈ ಒಂದು ಸಭೆ ಮಾತ್ರ ಆಗುದಿಲ್ಲ, ಮತ್ತೊಂದು ಸಭೆ ಕೂಡ ಮಧ್ಯದಲ್ಲಿ ಕರೆದು ಒಂದು 7ನೇ ತಾರೀಕು ಒಂದು ಸಭೆಯನ್ನು ಕರೆದು ನಾನು ಅಧಿಕಾರಿಗಳ ಜೊತೆ ಮುಕ್ತವಾಗಿ ಮಾತಾಡಿ, ಆ PDO ಜೊತೆ ಮುಕ್ತವಾಗಿ ಮಾತಾಡಿ, ತದನಂತರ 3 ಗಂಟೆಗೆ ನಿಮ್ಮನ್ನೆಲ್ಲ ಕರೆದು ಒಂದು ಇಂಪಾರ್ಟೆಂಟ್ ಒಂದು ಸಮಿತಿಯನ್ನ ಕರೆದು ಈಗಾಗಲೇ ತಾಲೂಕು ಮಟ್ಟದ ಕೆಲವು ಮಾಣಿಕ್ಯಗಳು ಏನು ಕಾಣದಿರ್ತಕ್ಕಂಥ ಕೆಲವು ಮಾಣಿಕ್ಯಗಳಿದ್ದಾವೆ, ಅವ್ರದೇ ಅಂತ ಹೋರಾಟದಲ್ಲಿ ಮುಂದೆ ಇರ್ತಕ್ಕಂಥ ಅವರು ಪಾಪ ಎಲ್ಲ ಮರುಮಾಚದೆ ಅವರು ಎಲ್ಲೋ ಒಂದ್ ಕಡೆ ಇದ್ದಾರೆ. ಅವ್ರನ್ನೆಲ್ಲ ಕರೆತಂದು ಅವ್ರ ಮುಖಾಂತರ ಮತ್ತು ಈಗ ಸಂಘಟನೆಗಿರ್ತಕ್ಕಂಥ ಅವ್ರನ್ನ ಕರೆತಂದು ಒಂದು ಒಗ್ಗೂಡಿಸಿ ಒಂದು ಸಮಿತಿಯನ್ನು ರಚನೆ ಮಾಡಿ, ಸಮಿತಿ ಅಧ್ಯಕ್ಷರನ್ನು ಮಾಡಿ ಅವ್ರ ಮುಖಾಂತರ ಒಂದು ಹಬ್ಬವನ್ನು ಆಚರಣೆ ಮಾಡ್ಬೇಕಂತ ಎಲ್ಲೋ ಒಂದು ಕಡೆ ನನಗೆ ಸ್ವಾರ್ಥ ಇದೆ. ಇದು ಸ್ವಾರ್ಥ ಅಂದ್ರೆ ತಪ್ಪಾಗ್ಲಾರ್ದು, ನನ್ನ ಸ್ವಾರ್ಥ ಇದೆ.
ಹಬ್ಬಕ್ಕೆ ಏನೇನು ಮಾಡಬೇಕು, ಯಾವ ರೀತಿ ಮಾಡಬೇಕು, ಎಲ್ಲೋ ಒಂದು ಕಡೆ ಶೋಷಿತಾಗಿರ್ತಕ್ಕಂಥ ಜನಾಂಗವನ್ನ ಹೇಗೆ ಮುಂದಕ್ಕೆ ತರಬೇಕು ಅನ್ನೋದನ್ನ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಹೇಗೆ ಶಾಸಕನಾಗಿದ್ದೀನಿ, ಆ ಶಾಸಕರಿಗೆ ಗೌರವ ಕೊಡ್ತಕ್ಕಂಥ ಕೆಲಸವನ್ನ ನಾನು ಏನ್ ಮಾಡಬೇಕು, ಈಗಾಗಲೇ ಬ್ಲೂ ಪ್ರಿಂಟ್ನ ರೆಡಿ ಮಾಡಿ ಇದ್ದೀವಿ. ಈಗಾಗಲೇ ಬ್ಲೂ ಪ್ರಿಂಟ್ ನಾನೆಲ್ಲ ಅಧಿಕಾರಿ ವರ್ಗದಲ್ಲಿ ಕೂಡ ಶೇರ್ ಮಾಡಿದ್ದೀನಿ. ಈಗಾಗಲೇ ಅವ್ರ ಹತ್ರ ಒಂದು ಇದು ಕೂಡ ಮಾಡಿದ್ದೀನಿ. ದೊಡ್ಡ ಮಟ್ಟದಲ್ಲಿ ಕೂಡ ಆಚರಣೆಯನ್ನ ಮಾಡಬೇಕು. ದೊಡ್ಡ ಮಟ್ಟಕ್ಕೆ ಆಚರಣೆ ಮಾಡೋ ಮುಖಾಂತರವಾಗಿ ಶಾಶ್ವತವಾಗಿ ಅವತ್ತು ಕೆಲಸಗಳನ್ನ ಮಾಡಬೇಕು. ಬರೀ ಅಂಬೇಡ್ಕರ್ ಜಯಂತಿನ 14ನೇ ತಾರೀಕು ಏನೋ ಬ್ಲೂ ಇದಾಕೊಂಡು ಜೈ ಜೈ ಎಂದು ಅದು ಆಗೋದಿಲ್ಲ. ನಿರಂತರವಾಗಿ ಹೇಗೆ ಅದನ್ನ ಸರಿಪಡಿಸ್ಕೊಂಡು ಹೋಗ್ಬೇಕು ಅನ್ನೋದನ್ನ ಒಂದು ಬ್ಲೂ ಪ್ರಿಂಟ್ ಮುಖಾಂತರವಾಗಿ ರೆಡಿ ಪಡ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಅದನ್ನ ನೆರವೇರಿಸ್ತೀನಿ. ಅದನ್ನ ಮಾತು ಕೊಟ್ಟಿರ್ತಕ್ಕಂಗೆ 14ನೇ ತಾರೀಕು ಮಾಡಿ ತೋರಿಸ್ತೀನಿ. ಅದು ಹೇಳೋದು ಬೇಡ, ಮಾಡಿ ತೋರಿಸ್ತೀನಿ. ಸೊ ಅದರಿಂದ ತಮ್ಮ ಏನು ಸಲಹೆಗಳನ್ನ ಕೊಟ್ಟಿದ್ದೀರಿ, ಆ ಸಲಹೆಗಳನ್ನ ನಾನು ಒಂದೇ ಹೇಳೋದು, ಒಂದು ಮಾತು ಹೇಳ್ತಾ ಇರೋದು, ದಯವಿಟ್ಟು ನನ್ನ ರಾಜಕಾರಣದ ಭವಿಷ್ಯವನ್ನ ಮುಂದೆ ಏನಾಗುತ್ತೆ ಹೇಗಾಗುತ್ತೆ ಅದು ಯಾರು ಊಹೆ ಮಾಡೋಕ್ಕಾಗಿಲ್ಲ. ಈಗಾಗಲೇ ಬಾಬಾ ಸಾಹೇಬ್ ಕೊಟ್ಟಿರ್ತಕ್ಕಂಥ ಈ ಅಧಿಕಾರವನ್ನ ದುರುಪಯೋಗ ಪಡಿಸದೆ ಒಂದು ಜನಾಂಗಕ್ಕೋಸ್ಕರ ಏನಾದರೂ ಮಾಡ್ಬೇಕನ್ನೋ ತಪನ ನನಗೆ ಹೊಳಿತಾ ಇದೆ. ಬಟ್ ಆದ್ರೆ ಒಂದು ದುರದೃಷ್ಟಕರ ಏನಾಗಿದೆ ಅಂತಂದ್ರೆ, 2 ಸಲ 2 ವರ್ಷಗಳಿಂದನೂ ನನ್ನ ಎಲೆಕ್ಷನ್ ಕೂಡ ಕಂಡಕ್ಟ್ ಬರೋದ್ರಿಂದ ನಾನು ಈ ಒಂದು ಹಬ್ಬವನ್ನು ಮಾಡ್ಲಿಕ್ಕೆ ಆಗ್ಲಿಲ್ಲ. ಬಹುಶಃ ಅದೃಷ್ಟ ಈ ಹಬ್ಬವನ್ನು ಮಾಡ್ಲಿಕ್ಕೆ ನಮ್ಗೆಲ್ಲರಿಗೂ ಸಿಕ್ಕಿದೆ. ಇದು ಒಳ್ಳೆ ಅಧಿಕಾರಿಗಳು ಭಗವಂತ ನಮ್ಮ ಕೈ ಕೊಟ್ಟಿದ್ದಾನೆ. ಎಲ್ಲ ಅಧಿಕಾರಿಗಳ ಮುಖಾಂತರ ಎಲ್ಲ ಒಂದು ಅಧಿಕಾರ ವರ್ಗದವರು ಕೂಡ ಸಮಾನ ಮನಸ್ಸರಾಗಿದ್ದಾರೆ, ಮಾಡ್ಬೇಕನ್ನೋ ಉತ್ಸಾಹ ಮತ್ತು ಕಾತರದಲ್ಲಿದ್ದಾರೆ. ಅವನ್ನೆಲ್ಲ ಒಗ್ಗೂಡಿಸಿ ತಮ್ಮ ಮುಂದೆ ನಾನು 7ನೇ ತಾರೀಕು 3 ಮೀಟಿಂಗ್ ಇಟ್ಕೊಂತೀನಿ. ಇವತ್ತು ಫೈನಲ್ ಮೀಟಿಂಗ್ ಇಟ್ಕೊಂತೀನಿ. 3 ಮೀಟಿಂಗು ಏನೇನು ಮಾಡಬೇಕು, ಹೇಗೆ ಹೇಗೆ ಮಾಡಬೇಕು, ಯಾರು ಉಸ್ತುವಾರಿ, ಏನು ಸ್ಟೇಜ್ ಯಾರು, ಪಲ್ಲಕ್ಕಿ ಯಾರ್ದು, ಇದ್ಯಾರ್ದು, ಎಲ್ಲವನ್ನು ಒಂದು ಕುಲಂಕುಷವಾಗಿ ಮಾಡಿ ಅದಕ್ಕೊಂದು ಮೆಮೊರಾಂಡಮ್ ಮಾಡಿ ಅವ್ರು ಅಧಿಕೃತವಾಗಿ DC ಆಫೀಸಿಂದ ಒಂದು ಇದನ್ನ ಲೆಟರ್ ಮಾಡಿಸಿ ಏನೇನು ಮಾಡ್ಬೇಕನ್ನೋದನ್ನ ನಾನೇ ಖುದ್ದಾಗಿ ಎಲ್ಲಾ ಸಂಘಟನೆಕಾರರಿಗೂ ಎಲ್ಲಾ ಲೀಡರ್ಗೂ ನಾನೇ ಖುದ್ದಾಗಿ ಕಾರ್ಡ್ ಕಳಿಸ್ತೀನಿ. ಈ ಹಬ್ಬವನ್ನ ನಾನೇ ಖುದ್ದಾಗಿ ಕಾರ್ಡ್ ಕಳಿಸ್ಬೇಕಂತ ಡಿಸೈಡ್ ಆಗಿದೆ. ಯಾಕೆ ಯಾರಿಗೂ ಮಿಸ್ ಆಗ್ಬಾರ್ದು, ಯಾರಿಗೂ ಮಿಸ್ ಆಗ್ಬಾರ್ದು. ಬಟ್ ಒಂದೊಂದು ನಾನು ಹೇಳ್ತೀನಿ, ಅದನ್ನ ನಾನು ಹೇಳ್ತೀನಿ, ಯಾರೋ ಒಂದು ಅಂಬೇಡ್ಕರ್ ಜಯಂತಿ ಯಾರಪ್ಪ ಮನಸ್ಸೊತ್ತು ಅಲ್ಲ, ವಿಶ್ವಮಾನವ, ಯೂನಿವರ್ಸಲ್, ಅದು ಯೂನಿವರ್ಸಲ್. ಯಾವುದೋ ಇನ್ನೊಬ್ರಿಗೋ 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 ಅನ್ನೋ ಸೀಮಿತ ಇದಾಗಿಲ್ಲ. ಆಗಿದೆಯಾ? ಆಗಿಲ್ಲ, ಆಯ್ತಲ್ವಾ? ಇದು ವಿಶ್ವಮಾನವ ಅಂದ್ರೆ ಯೂನಿವರ್ಸಲ್, ಅಂದ್ರೆ ಪ್ರಪಂಚಕ್ಕೆ ಆಧಾರಿತ ವ್ಯಕ್ತಿ. ಇದನ್ನ ಇದಕ್ಕೆ ಸಾರ್ಬೇಕು ಅಂತಂದ್ರೆ ಇದು ಇಡೀ ನಮ್ಮೆಲ್ಲ ತಾಲೂಕು ಎಲ್ಲ ವಿಲೇಜ್ ಹೋಗ್ಬೇಕು, ಹಿಂಗ ಹಬ್ಬ ಮಾಡ್ತಾರೆ ಅನ್ನೋದು ಹೋಗ್ಬೇಕು, ವಾಲಂಟಿಯರ್ ಬರ್ಬೇಕು, ಜನ ವಾಲಂಟಿಯರ್ ಬರ್ತಾರೆ ಅನ್ನೋ ಖಂಡಿತವಾಗ್ಲೂ ವ್ಯವಸ್ಥೆ ಮಾಡ್ತೀನಿ. ಪ್ರೆಸ್ ಮೀಟ್ ಮಾಡ್ತೀನಿ, ಪಂಚಾಯತಿ ಲೆವೆಲ್ ಅಲ್ಲಿ ಹೋಗಿ ಎಲ್ಲಾ ರೀತಿ ಮೂಡಿಸ್ತೀನಿ ಅನ್ನೋ ನಂಬಿಕೆ ನನಗಿದೆ. ಬಹುಶಃ ಯಾರು ಅವರ ಹೆಸರು ಹೇಳ್ಕೊಂಡು ಇವತ್ತು ನಾವು ಬದುಕ್ತಿದ್ವಿ, ಇನ್ಕ್ಲೂಡಿಂಗ್ ಮೀ ಬದುಕ್ತಿದ್ವಿ, ಇದಕ್ಕೆ ಅರ್ಥ ಸಿಗ್ಬೇಕು, ಅದಕ್ಕೆ ಅರ್ಥ ಸಿಗ್ಬೇಕು, ಜನಾಂಗಕ್ಕೆ ಏನೋ ಮಾಡ್ಬೇಕು ಅಂತಂದ್ರೆ ಸ್ವಚ್ಛ ಮನಸ್ಸಿಂದ ಎಲ್ಲ ಆಚೆ ಬರ್ಬೇಕಾಗುತ್ತೆ. ಸ್ವಚ್ಛ ಮನಸ್ಸಿಂದ ಎಲ್ಲ ಆಚೆ ಇರ್ತವೆ. ನಾನಾ ಸಮಸ್ಯೆಗಳು ಎಲ್ಲಾ ಕಡೆ ಇರ್ತವೆ. ಕುಟುಂಬ ಅಂತ ಅಂದ್ಮೇಲೆ ಎಲ್ಲಾ ಕಡೆ ಸಮಸ್ಯೆಗಳು ಇರ್ತವೆ. ನಾನೊಂದು ಮಾತು ಕೇಳ್ತೀನಿ, ಈ ಕೈ ಎತ್ತಿ ಯಾರ ಕುಟುಂಬದ ಸಮಸ್ಯೆ ಇಲ್ಲ ಕೈ ಎತ್ತಿ ನೋಡುವ.
ನನ್ನ ಕುಟುಂಬದ ಸಮಸ್ಯೆ ಇಲ್ಲ ಸರ್, ನಾನು ಕೈ ಎತ್ತಿ ನೋಡೋ ಕಾಲ ಮಾಡ್ತೀನಿ. ಮಾನವ ಅಂತಂದ್ಮೇಲೆ ಎಲ್ಲಗಳು ಸಮಸ್ಯೆ ಇದ್ದೇ ಇರ್ತದೆ. ಅದು ಸಮಸ್ಯೆಗಳನ್ನ ಕೂತು ಬಗೆಹರಿಸ್ಕೊಂಡು ಮುಂದೆ ಹೋಗೋದೇ ನಮ್ಮ ಶ್ರೇಷ್ಠ ಮಾನವ ಅಂತ ಕರೀತಾರೆ, ಹೌದಲ್ವಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತು ಹೇಳಿದ್ದಾರೆ, ರಥವನ್ನು ಓಡಿಸ್ಕೊಂಡು ಇಲ್ಲಿ ಬಿಟ್ಟಿದ್ದೀನಿ, ನೀವು ವಿದ್ಯಾವಂತರಾದ್ರೆ ಸಮಾಜಕ್ಕೆ ಕೊಡುಗೆ ಬೇಕಂತಿದ್ರೆ ರಥವನ್ನು ಸಾಧ್ಯವಾದ್ರೆ ಮುಂದಕ್ಕೆ ತಗೊಂಡೋಗಿ, ಯಾವುದೇ ಕಾರಣಕ್ಕೆ ಹಿಂದಕ್ಕೆ ತಗೊಂಡೋಗ್ಬೇಡಿ. ಈ ಕೆಲಸವನ್ನ ಮಾಡಬೇಕು. ಎಲ್ಲರಿಗೂ ಬೇಕಾಗದ 6 ಅಡಿ 3 ಅಡಿನೇ, ಯಾರು 9 ಅಡಿ 10 ಅಡಿ ಯಾರು ಇಟ್ಕೊಳ್ಳೋದಿಲ್ಲ, ಎಲ್ರಿಗೂ 6 ಅಡಿ 3 ಅಡಿನೇ. ಅಲ್ಟಿಮೇಟ್ಲಿ ಗೋ ಫಾರ್ ಆಲ್ಮೋಸ್ಟ್ ಎಲ್ಲ ಅಲ್ಲಿಗೆ ಹೋಗ್ಬೇಕು, 6 ಅಡಿ 3 ಹೋಗ್ಬೇಕು, ಯಾರು ದೊಡ್ಡ ಮಟ್ಟಕ್ಕೆ ಇಟ್ಕೊಂಡು ಹೋಗೋದಿಲ್ಲ. ನನಗೆ ಕೊತ್ತೂರು ಮಂಜಣ್ಣ ಹೇಗೆ ಮಾಡಿದ್ದಾರೆ, ನಮ್ಮ ನಾಗೇಶಣ್ಣ ಹೇಗೆ ಮಾಡಾರೆ, ಅಮರೇಶಣ್ಣ ಹೇಗೆ ಮಾಡೋ ಮುಖ್ಯ ಅಲ್ಲ, ನಾನು ಹೇಗೆ ಮಾಡ್ತೀನಿ ಅನ್ನೋದು ಮುಖ್ಯ ನನಗೆ ಇವಾಗ. ಅವ್ರೇನ್ ಮಾಡೋರು ಇವ್ರೇನು ಎಲ್ಲರಿಗೂ ಹೌದು, ಅವ್ರ ಅಡಿಯಲ್ಲೇ ಎಲ್ಲರೂ ಆಗಿರೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಅಡಿಯಲ್ಲೇ ಭಿಕ್ಷೆಯಲ್ಲೇ ಎಲ್ಲ ಆಗಿರೋದು, ಹೌದಾನೆ? ಇನ್ಕ್ಲೂಡಿಂಗ್ ನಾನಾಗಿರೋದೇ ಭಿಕ್ಷೆಯಲ್ಲಿ ಆಗಿರೋದು. ಆ ಭಿಕ್ಷೆಗೆ ತಕ್ಕ ಉತ್ತರ ಕೊಡಬೇಕು, ತಕ್ಕ ನಾಣ್ಣಿ ಕೊಡಬೇಕು ಅಂತಂದ್ರೆ ಸ್ವಚ್ಛ ಮನಸ್ಸಿಂದ ಆಚೆ ಬರಬೇಕು, ಕೊಳಕಿಲ್ಲದ ಮನಸ್ಸಲ್ಲಿ ಆಚೆ ಬರಬೇಕು, ಕೊಳಕಿನ ಕಡೆ ಯಾರು ಆಚೆ ಬರಬಾರ್ದು. ನನ್ನ ಒಂದು ಆವೇದನೆ ಇದು, ನನ್ನ ಬಾಧೆ ಇದು. ನಿಮ್ಗೆ ಗೊತ್ತಿದೆಯಾ? ಯಾರೋ ಹೇಳ್ತಾ ಇದ್ರು 29.8 ಇದ್ವಿ, 100ಕ್ಕೆ 29.8% ಇದ್ವಿ ಇಲ್ಲಿ ಮೀಸಲಾತಿ. ನೀವು ಅನ್ಕೊಂಡ್ರೆ ಸುಳ್ಳು, 25% ಅಲ್ಲ, 29.8% ಇದ್ವಿ ಇಲ್ಲಿ. ನಾನು ಮನೆ ಸೆಷನ್ ಮಾತಾಡಿದ್ದೀನಿ, ಮನೆ ಮಾಧವಪುರ ವಿಷಯ ಮುಟ್ಟಿಸಿದ್ದೀನಿ. 74,000 ಜನಾಂಗ ಇದೀವಿ ನಾವು ಎಲ್ಲ ಸೇರಿ. ಇದಕ್ಕೆ ಅರ್ಥ ಸಿಗ್ಬೇಕು, ಇನ್ನೊಂದು ಸಿಗ್ಬೇಕು ಅಂದ್ರು ಅಂದ್ರೆ ಏನೋ ಒಂದು ಯಾರೋ 4 ಕುಟುಂಬಕ್ಕೋ 3 ಕುಟುಂಬಕ್ಕೋ 10 ಕುಟುಂಬಕ್ಕೋ 20 ಕುಟುಂಬಕ್ಕೆ ಸೀಮಿತ ಅಂಬೇಡ್ಕರ್ ಅಲ್ಲ, ಎಲ್ಲರಿಗೂ ಸೀಮಿತವಾಗಿರ್ತಕ್ಕಂಥ ವ್ಯಕ್ತಿ. ಹಿಂದೆ ಹೋರಾಟಗಳಲ್ಲಿ ಭಾಗವಹಿಸಿರ್ತಕ್ಕಂಥ ವ್ಯಕ್ತಿಗಳ ಮುಂದೆ ತರ ಸನ್ಮಾನ ಮಾಡಬೇಕು. ಇಡೀ ಕರ್ನಾಟಕ ಮೆಚ್ಚುವಂತ ಕೆಲವು ರೈತ ಜನಾಂಗ ಮುಳಬಾಗಿಲು ತಾಲೂಕಲ್ಲಿದ್ದಾರೆ, ನಾನು ಕಣ್ಣಲ್ಲಿ ನೋಡಿದ್ದೀನಿ. 80 ಎಕರೆ ಆಲೂಗಡ್ಡೆ ಹಾಕಿರ್ತಕ್ಕಂಥ ವ್ಯಕ್ತಿ, ದಲಿತ ವ್ಯಕ್ತಿ ನಾನು ಕಣ್ಣಾರೆ ನೋಡಿದ್ದೀನಿ. 30 ಎಕರೆ ಟೊಮೊಟೊ ಬೆಳಿತಕ್ಕಂಥ ವ್ಯಕ್ತಿಯನ್ನು ಕಣ್ಣಾರೆ ನೋಡಿದ್ದೀನಿ. ಇವನ್ನ ತರಬೇಕು ಆಚೆಗೆ, ವೇದಿಕೆ ಕೊಡ್ಬೇಕು ಆಚೆಗೆ. ಸಾಕಷ್ಟು ಜನ ಮಕ್ಕಳು KAS ಮಾಡಿ, IAS ಮಾಡಿ ಕೋಚಿಂಗ್ ಹೋಗಿರ್ತಕ್ಕಂಥ ಮಕ್ಕಳನ್ನ ನಾನು ನೋಡಿದ್ದೀನಿ. ಮೊನ್ನೆ ಲಾಸ್ಟ್ ಹೆಸರು ಹೇಳೋದು ಬೇಡ, ಒಂದು ಮಗು IAS coaching ಮಾಡ್ತಾ ಇದೆ, ಹಾಸ್ಟೆಲ್ ಸೀಟ್ ಸಿಕ್ಕಿಲ್ಲ. ನಾನೇ ಖುದ್ದ ಕರ್ಕೊಂಡು PG ಮಾಡಿ ಇಲ್ಲೇ ಇಲ್ಲೇ ಓದಂತ ಹೇಳಿ ಬಂದಿದ್ದೀನಿ, IAS ಮಾಡ್ಕೊಂಡು ಆಚೆಗೆ ಬಾ ಅಂತ.
ಫೋನ್ ಸೈಲೆಂಟ್ ಸೇರ್ಪ.
ಆ ಮಗು ಹೆಸರು ಹೇಳೋದು ಬೇಡ, ನಾವು ಅದು ಆಚೆಗೆ ಬರ್ಲಿ ಮತ್ತೆ ಹೇಳ್ತೀನಿ. ಇಂಥ ಕಾಣದ ಕೆಲಸಗಳನ್ನ ನಾವು ಖಂಡಿತ ಮಾಡಬೇಕು, ಕಾಣದಂಗೆ ಮಾಡ್ತಕ್ಕಂಥ ಕೆಲಸಗಳಲ್ಲ ಅವೆಲ್ಲ. ದಯವಿಟ್ಟು ಇವತ್ತು ನೀವು ಊಹೆ ಮಾಡಲಾರ್ದಷ್ಟು ಜಯಂತಿಯನ್ನು ನಾವು ಮಾಡ್ಬೇಕಂತಂದ್ರೆ ನಿಮ್ಮ ಕಡೆಯಿಂದ ನನಗೆ ಸಪೋರ್ಟ್ ಬೇಕು. ನನ್ನ ಇಡೀ ತಾಲೂಕು ಆಡಳಿತ ಎದುರು ನಿಂತು ಕಾಯ್ತಾ ಇದೆ, ನಿಮ್ಮ ಕಡೆಯಿಂದ ಸಪೋರ್ಟ್ ಬೇಕು. ಈಗಾಗಲೇ ಕೆಳಗಡೆ ಕೂತಿರ್ತಕ್ಕಂಥ ಹೋರಾಟಕ್ಕೆ ಜಯ ಸಿಕ್ಕೇ ಸಿಕ್ಕುತ್ತೆ, ಇವತ್ತು ನಾನು ಮಾತು ಕೊಡ್ತಾ ಇದ್ದೀನಿ.
ಯಾವ ರೀತಿ ಏನೇನು ಎಲ್ಲ ಪೂರ್ವಭಾವಿ
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.
ಈಗಾಗಲೇ ಏನೇನು ಮಾತಾಡಬೇಕು, ಎಲ್ಲೆಲ್ಲಿ ಹೋಗ್ಬೇಕು, ಎಲ್ಲ ರೀತಿಯ ವ್ಯವಸ್ಥೆ ಆಗಿದೆ. ತಮ್ಮ ಹಕ್ಕುವನ್ನ ಹೋರಾಟದ ಮೂಲಕ.